ಒಂಥರ ಬೇಜವಾಬ್ದಾರಿಗಳ ಹೇಳಿಕೆಗಳನ್ನ ಕೊಡೋದು, ಅವರು ಮಾತಾಡೋ ರೀತಿಗಳಾಗ್ಬೋದು, ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕಾದ್ರೆ ಅವರ ವರ್ತನೆ ಇರ್ಬೋದು, ತಾವು ಕೂಡ ಎಲ್ಲರೂ ಗಮನಿಸಿದಿರಿ. ಈ ಸರ್ಕಾರದಲ್ಲಿ ಅಸಂಬದ್ಧ ಹೇಳಿಕೆಗಳು, ಬೇಜವಾಬ್ದಾರಿ ಹೇಳಿಕೆ ಕೊಡೋವಂಥ ಸಚಿವರು ಯಾರು ಇದ್ದರೆ ಅದು ಪ್ರಿಯಾಂಕ್ ಖರ್ಗೆ ಅವರು. ಇವತ್ತು ನಮ್ಮ ರಾಜ್ಯದಲ್ಲಿ ಒಬ್ಬ ಪ್ರಮುಖ ದಲಿತ ಮುಖಂಡರಾದಂಥ, ವಿರೋಧ ಪಕ್ಷದ ನಾಯಕರಾಗಿರೋಂಥ ಛಲವಾದಿ ನಾರಾಯಣ ಸ್ವಾಮಿಯವ್ರನ್ನ ಏನು ದಿಗ್ಬಂಧನ ಹಾಕಿ ಅವ್ರ ಕಾರ್ ಮೇಲೆ ಇಂಕುಗಳನ್ನ ಚೆಲ್ಲಿ ಅವ್ಯಾಚ್ಯ ಶಬ್ದಗಳಿಂದ ಅವ್ರನ್ನ ನಿಂದಿಸಿರೋಂಥದ್ದಾಗ್ಬೋದು, ಇವೆಲ್ಲವನ್ನು ಗಮನಿಸಿದ್ರೆ ನಿಜಕ್ಕೂ ಕೂಡ ಇದು ರಿಪಬ್ಲಿಕ್ ಆಫ್ ಕಲಬುರ್ಗಿನ ಅಥವಾ ಏನು ಇಲ್ಲಿ ಈ ಸರ್ಕಾರದಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ಇವತ್ತು ಪೊಲೀಸವರು ರಕ್ಷಣೆ ಕೊಡೋಕ್ಕಾಗ್ತಾ ಇಲ್ಲ. ಅವ್ರನ್ನೂ ಅಷ್ಟೊಂದು ಜನ ರೌಡಿಗಳ ರೀತಿ ಅವ್ರನ್ನೊಬ್ಬರನ್ನ ಅಡ್ಡ ಹಾಕಿ ಆ ಅವ್ಯಾಚ್ಯ ಪದಗಳಿಂದ ಬೈದು ಅವ್ರಿಗೆಲ್ಲ ನಿಂದಿಸ್ತಾ ಇದ್ರು ಕೂಡ ಒಂಥರ ಏನೋ ಅಲ್ಲಿ ನಾಟಕ ನಡೀತಿದೆ ಅನ್ನೋ ದೃಷ್ಟಿನಲ್ಲಿ ಪೊಲೀಸರು ನಿಂತಿರೋದು ನೋಡಿದ್ರೆ ನಿಜಕ್ಕೂ ಕೂಡ ಹಾಸ್ಯಾಸ್ಪದ. ಇವತ್ತು ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿರೋಂಥ ಛಲವಾದಿ ನಾರಾಯಣ ಸ್ವಾಮಿಯವ್ರಿಗೆ ಈ ಕತೆ ಆದರೆ ಸಾಮಾನ್ಯ ಜನರ ಕತೆ ಏನು ಅಂತ ನಮ್ಮೆಲ್ಲರಿಗೂ ಪ್ರಶ್ನೆ ಮೂಡುತ್ತೆ. ಏನು ಮೇಲ್ಮನೆಯಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರು ಖರ್ಗೆ ಕುಟುಂಬದ ವಿರುದ್ಧ ತಮಗೂ ಗೊತ್ತು ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿ ಆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ ಏನಿದೆ ಆ ಕೆ I D ಬಿನಲ್ಲಿ ಅವ್ರಿಗೆ ಅಲಾಟ್ ಆಗಿದ್ದಂಥ ಜಮೀನನ್ನು ವಾಪಸ್ ಕೊಟ್ಟಿರೋದ ಸೇಡೇನಾರು ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರಾ, ಅಥವಾ ನಿಮಗೆ ನಿಮ್ಮ ಪಕ್ಷದಲ್ಲೇ ಇದ್ದರು ಮುಂಚೆ, ನಿಮಗೇನು ಅವ್ರಿಗೆ ಗೌರವ ಕೊಡೋಕ್ಕಾಗಲಿಲ್ಲ, ನಮ್ಮ ಪಾರ್ಟೀಲಿ ಬಂದ ಮೇಲೆ ಅವ್ರಿಗೆ ಒಬ್ಬ ದಲಿತರ ಮುಖಂಡರನ್ನ ಕರ್ಕೊಂಡೋಗಿ ನಾವು ಮೇಲ್ಮನೆ ವಿರೋಧ ಪಕ್ಷ ನಾಯಕರು ಮಾಡಿದ್ದೀವಿ ಅನ್ನೋದೇನಾದರೂ ನಿಮಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ವಾ? ಏನು ನಿಮ್ಮ ಉದ್ದೇಶ? ಯಾಕೆ ಈ ರೀತಿ ಯಾವಾಗಲೂ ಕೂಡ ಈ ಸರ್ಕಾರ ಬಂದಾಗಿಂದ ನಾವು ಅಹಿಂದ ನಾಯಕ ಅಹಿಂದ ನಾಯಕ ಅಂತ ಹೇಳ್ಕತ್ತಿದ್ದಂಥ ಸಿದ್ದರಾಮಯ್ಯ ಇವತ್ತು ಅಹಿಂದಾದಲ್ಲಿ ಹಿಂದುಳಿದ ವರ್ಗದವ್ರ ಪರವಾಗೂ ಇಲ್ಲ, ದಲಿತರ ಪರವಾಗೂ ಇಲ್ಲ, ಉಳ್ಕೊಂಡಿರೋದು ಒಂದೇ ಒಂದು ಆ ಅಕ್ಷರ ಮಾತ್ರ. ಅಲ್ಪಸಂಖ್ಯಾತರು ಓಲೈಕೆ, ಅಲ್ಪಸಂಖ್ಯಾತರು ಓಟ್ಗೋಸ್ಕರ ತುಷ್ಟೀಕರಣ ರಾಜಕಾರಣ ಬಿಟ್ಟರೆ ಬೇರೆ ಏನನ್ನೂ ಕೂಡ ಈ ಸರ್ಕಾರ ಮಾಡ್ತಾಯಿಲ್ಲ. ಇದ್ರ ವಿರುದ್ಧ ನಾವು ನಾಳೆ ಇಪ್ಪತ್ತ್ನಾಲ್ಕನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಕಲಬುರಗಿ ಜಿಲ್ಲೆನಲ್ಲೇ, ಕಲಬುರಗಿ ಹೆಡ್ ಕ್ವಾರ್ಟರ್ನಲ್ಲೇ ನಾವು ಒಂದು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ. ನಮ್ಮ ಒತ್ತಾಯ ಇಷ್ಟೇ, ಪ್ರಿಯಾಂಕ್ ಖರ್ಗೆ ಅವರು ಈ ರೀತಿ ನಡ್ಕೊಂಡಿರೋದು ನಿಜಕ್ಕೂ ಕೂಡ ಯಾವುದೇ ಒಂದು ಪ್ರಜಾಪ್ರಭುತ್ವದ ಈ ಇದರಲ್ಲಿ ಒಳ್ಳೆಯದಲ್ಲ. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು.
ಮತ್ತೆ ಏನು ಈ ರೀತಿ ಹಲ್ಲೆ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ಅಷ್ಟು ಜನನೂ ಕೂಡ ಏನಲ್ಲಿ ಗುಂಡಾ ರೀತಿ ವರ್ತನೆ ಮಾಡಿದ್ರು ಆ ಅಷ್ಟು ಜನನೂ ಕೂಡ ಬಂಧಿಸುವಂಥ ಕೆಲಸ ಆಗಬೇಕು. ನಾವೆಲ್ಲರೂ ಕೂಡ ಒಂದು ನಿಯೋಗ ಹೋಗಿ ಎ ಡಿ ಜಿ ಪಿ ಅವ್ರಿಗೆ, ಅಲ್ಲಿ ಎಸ್ ಪಿ ಅವ್ರಿಗೆ ಎಲ್ಲರಿಗೂ ಕೂಡ ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ ಇವತ್ತಿನ ತನಕ ಯಾರನ್ನೂ ಬಂಧಿಸುವಂಥ ಕೆಲಸ ಆಗಿಲ್ಲ. ನಿನ್ನೆ ನಮ್ಮ ಎಲ್ಲ ಒಂದು ನಿಯೋಗ ಕೂಡ ರಾಜ್ಯಪಾಲರನ್ನ ಭೇಟಿ ಮಾಡಿ ಅವ್ರಿಗೂ ಕೂಡ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಒತ್ತಾಯ ಇಷ್ಟೇ, ಪ್ರಿಯಾಂಕ್ ಖರ್ಗೆ ಅವ್ರ ಕ್ಷಮೆ ಕೇಳಬೇಕು ಮತ್ತು ಅವ್ರ ರಾಜೀನಾಮೆ ನೀಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಮಾತಾಡಿ.
ಸರ್, ಆ ಹಲ್ಲೆ ಮಾಡಿರೋದು ಖಂಡಿಸೋಣ, ಜೊತೆಗೆ ಆ ವರ್ತನೆ ಸರಿಯಲ್ಲ. ಆದ್ರೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಒಬ್ಬ ಸಚಿವರನ್ನ ನಾಯಿಗೆ ಹೋಲಿಕೆ ಮಾಡುವಂಥದ್ದು ಸರಿನಾ? ಅದನ್ನ ಸಮರ್ಸ್ಕೋತೀರಾ?
ಅಲ್ಲ ಅಲ್ಲ ನಾನು ನಾನು ಹೇಳಿದ್ದು, ನಾವು ವಿರೋಧ ಪಕ್ಷದ ಆಗಿ ನಾವೇನು ಮಾತಾಡ್ತೀವಿ ಎಲ್ಲನೂ ನಾವು ಸಮರ್ಥನೆ ಮಾಡ್ಕೋತೀವಿ ಅಂತ ಹೇಳಲ್ಲ.
ಅವರ ವರ್ತನೆ ಸರಿ ಇದೆಯಾ?
ಆಲ್ರೆಡಿ ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೇನಾದ್ರು ಮನ್ಸಿಗೆ ನೋವಾಗಿದ್ದರೆ ಕ್ಷಮೆ ಯಾಚಿಸ್ತೀನಿ ಅಂತೇಳಿ ಛಲವಾದಿ ನಾರಾಯಣ ಸ್ವಾಮಿ ಕೇಳೋರೆ. ನೀವೇನಾದ್ರು ಒಂದು ಪದ ಉಪಯೋಗಿಸಿದ್ರೆ ನೀವು ಬಂದು ಕೊಲೆ ಮಾಡಿಬಿಡ್ತೀರಾ? ಹಂಗಾರೆ ನೀವು ಕೊಲೆ ಮಾಡಿಬಿಡ್ತೀರಾ? ನೀವು ಏನು ಹಂಗಾದ್ರೆ ಏನು ಏನು ಮಾತಾಡಲೇಬಾರ್ದ ಅನ್ನೋ ವಿರೋಧ ಪಕ್ಷದ ನಾಯಕರು. ಆಯಿತು, ನಾವು ಮನುಷ್ಯರೇ, ತಪ್ಪು ಮಾಡ್ತೀವಿ ಹಂಗೆ ಅಂದ್ಬಿಟ್ಟು ನೀವು ಸರ್ಕಾರದಲ್ಲಿರೋರು ನಿಮ್ಗೆ ಅರಗಿಸ್ಕೊಳ್ಳೋಂಥ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋದು? ಪ್ರತಿ ಸರಿನೂ ಈ ರೀತಿ ಒಂದಲ್ಲ ಒಂದು ಘಟನೆ, ಸಿ ಟಿ ರವಿಲೂ ಹಿಂಗೆ ಹಗರಣದಲ್ಲೂ ಹಿಂಗೆ ಮಾಡಿದ್ರಿ, ಕರ್ಕೊಂಡೋಗಿ ಎಲ್ಲ ಕಡೆ ಸುತ್ತಾಡ್ಸಿದ್ರಿ. ಒಬ್ಬ ಜನಪ್ರತಿನಿಧಿಗಳನ್ನೇ ನೀವು ಈ ರೀತಿ ನಡ್ಸ್ಕೊತೀರಿ ಅಂದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಹಾಂ, ನಾವೇನೋ ಮಾತಾಡ್ತೀವಿ ಅಂತೇಳಿ ಎಲ್ಲ ಕಾನೂನುವೇ ನಿಮ್ಮ ಕಾರ್ಯಕರ್ತರುಗಳಿಗೆ ಗುಂಡಾ ರೀತಿ ವರ್ತನೆ ಮಾಡಕ್ಕೆ ಬಿಟ್ಟಿದ್ದೀರಿ ಅಂದರೆ ಇದೇನು ಸ ರಾಜ್ಯ ಸರ್ಕಾರನ ಇಲ್ಲ ಗುಂಡಾಗಳ ಸರ್ಕಾರನ? ಅದು ನಮ್ಮ ಪ್ರಶ್ನೆ ಅಷ್ಟೇ. ನಿಜ
ಅಲ್ಲ, ಪ್ರತಿ ಬಾರಿನೂ ಕೂಡ ಖರ್ಗೆ ಕುಟುಂಬವನ್ನೇ ಅವ್ರು ಟಾರ್ಗೆಟ್ ಮಾಡ್ತಾರೆ ಅಂತ
ಅಲ್ಲ, ಖರ್ಗೆ ಕುಟುಂಬ ಯಾರು ಟಾರ್ಗೆಟ್ ಮಾಡ್ತಿರೋದು?
ಚಲವಾದಿ ನಾರಾಯಣ ಸ್ವಾಮಿ ಅವರು.
ಇಲ್ಲ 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 ನೋಡಿ, ನೀವು ಸುಮಾರು ಸರಿ ನಿಮ್ಮ ಮಾಧ್ಯಮದಲ್ಲೇ ಗಮನಿಸಿದಿರಿ, ಒಂದು ಅಸಂಬದ್ಧ ಹೇಳಿಕೆ. ಅಟ್ಲೀಸ್ಟು ನಮ್ಮ ರಾಷ್ಟ್ರ, ನಮ್ಮ ಭಾರತ, ನಮ್ಮ ಹಿಂದೂಸ್ತಾನ ಅನ್ನೋ ಒಂದು ಸಣ್ಣ ಅಭಿಮಾನನಾದರೂ ಪ್ರಿಯಾಂಕ ಖರ್ಗೆಗೆ ಬೇಡವಾ? ಮೊನ್ನೆ ಟರ್ಕಿ ದೇಶ ಬಂತು ಪಾಕಿಸ್ತಾನ ಪರವಾಗಿ, ಚೈನಾ ದೇಶ ಬಂತು ಪಾಕಿಸ್ತಾನ ಪರವಾಗಿ, ನಮ್ಮ ದೇಶದ ಬಗ್ಗೆ ಪರವಾಗಿ ಯಾಕೆ ಯಾರೂ ಬರಲಿಲ್ಲ ಅಂತ ಒಬ್ಬ ಸಚಿವಾಗಿ ಪ್ರಶ್ನೆ ಕೇಳ್ತಾರಲ್ಲ, ನಿಜಕ್ಕೂ ಸರಿನಾ ಅದು? ಮಾತಾಡೋ ರೀತಿನ ಹೋಗಲಿ ಒಬ್ಬ ಸಚಿವಾಗಿ, ಅವರಪ್ಪ ರಾಷ್ಟ್ರೀಯ ಅಧ್ಯಕ್ಷರು ಏನೋ ಒಂದು ಮಾತಾಡಬೇಕು ಅಂತೇಳಿ ರಾಷ್ಟ್ರದ ಬಗ್ಗೆನೇ ಆ ಮಟ್ಟಕ್ಕೆ, ನಮ್ಮ ಸೈನಿಕರ ಬಗ್ಗೆ, ನಮ್ಮ ಪ್ರಧಾನಮಂತ್ರಿ ಬಗ್ಗೆ ಆ ರೀತಿ ಅಗೌರವ ತೋರಿಸೋದು ಅವ್ರಿಗೆ ಶೋಭೆ ತರುತ್ತಾ ಹೋಗಲಿ?
ನಾವೇನೀಗ ಬೇರೆ ಯಾರನ್ನಾರು ಮಾತಾಡ್ತಿದ್ದೀವಾ? ಬೇರೆ ಯಾವ್ದಾದ್ರು ಸಚಿವರ ಬಗ್ಗೆ ಮಾತಾಡ್ತಿದ್ವಿ? ಯಾರು ತಪ್ಪು ಮಾಡ್ತಾರೆ, ನಾವು ಪ್ರತಿಪಕ್ಷವಾಗಿ ನಮ್ಮ ಕೆಲಸನೇ ಅದು. ಯಾರು ತಪ್ಪು ಮಾಡ್ತಾರೆ, ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಅದ್ರ ವಿರೋಧಿಸೋದು ನಮ್ಗೆ. ಅದಕ್ಕೆ ಜನ ಮ್ಯಾಂಡೇಟ್ ಮಾಡೋರು ನಮ್ಮನ್ನ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ನೀವು ಹೋರಾಟ ಮಾಡಿ ಅಂತ ನಾವು ಮಾಡ್ತಾ ಇದ್ದೀವಿ. ಅದನ್ನು ಪ್ರಶ್ನೆನೂ ಕೇಳೋದು ತಪ್ಪು ಅಥವಾ ಅವ್ರನ್ನ ಮಾತಾಡೋದು ತಪ್ಪು ಅಂತ ಹೇಳಿದ್ರೆ, ನೀವು ಇಷ್ಟೆಲ್ಲ ಮಾಡೋದಕ್ಕೆ ಏನು ಆಲ್ಮೋಸ್ಟು ಒಂಥರ ಕೊಲೆ ಮಾಡೋದು ರೀತಿನಲ್ಲೇ ಆ ಘಟನೆ ನಡೆದಿದೆ.